ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಕೈವಲ್ಯಾಮೃತಪಾನಶಿಷ್ಯವಿಭವಂ ಸ್ವರಾಜ್ಯಪೀಠಸ್ಥಿತಂ ಶ್ರೀ ನರಹರಿಶಿಷ್ಯತಿಲಕಂ ವೇದಾಂತವಿಜ್ಞಾನದಂ ಆತ್ಮಾನಾತ್ಮವಿವೇಕದತ್ತಸುವಚಂ ಶ್ರೀಲಕ್ಷ್ಮಣಾರ್ಯೋತ್ತಮಂ ಪೃಥ್ವೀಸ್ಥಾನತುರೀಯಮಾರ್ಗಗಮನಂ ಚೈತನ್ಯಮೂರ್ತಿಂ ಭಜೆ. ಪೃಥ್ವೀಸ್ಥಾನತುರೀಯಮಾರ್ಗಗಮನಂ ಚೈತನ್ಯಮೂರ್ತಿಂ ಭಜೆ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. Maghapurana ಎಲ್ಲಿ ಆಗಿದೆ ಇದು ಮೊದಲು ನಾವು ತಿಳ್ಕೊಳ್ಳೋಣ. ಅದ್ರ ಬಗ್ಗೆ ತಿಳ್ಕೊಂಡು ಮಿಕ್ಕಿದ ವಿಷಯ ನಾವು ಹೇಳ್ತೀನಿ. ಈ ನೈಮಿಷಾರಣ್ಯದಲ್ಲಿ ಶೌನಕಾದಿ ಮಹಾಮುನಿಗಳು ಒಂದು ಪುಷ್ಕರ ಕಾಲ ఒక ಮಹಾಯಜ್ಞವನ್ನು ಮಾಡೋಕ್ಕೆ ಸಂಕಲ್ಪ ಮಾಡ್ತಾರೆ. ಅವರು ಈ ಪುಷ್ಕರ ಕಾಲ ಅಂದರೆ 12 ವರ್ಷ ಅಂತ ಅರ್ಥ. ಇದು ದೀರ್ಘಸತ್ರ ಯಾಗ ಅಂತಲೂ ಹೇಳ್ತಾರೆ. ಈ ನೈಮಿಷಾರಣ್ಯದಲ್ಲಿ ಅದಕ್ಕೆ ಅದು ನೋಡೋಕ್ಕೆ, ಆಮೇಲೆ ಸೂತ ಮಹರ್ಷಿಗಳಿಂದ ಈ ಪುರಾಣಗಳನ್ನು ಕೇಳೋಕ್ಕೆ ಅನೇಕ ಆಶ್ರಮಗಳಿಂದ ಮುನುರು, ಸನ್ಯಾಸರು, ಸಾಧು ಸಂತರು, ವಿದ್ವಾಂಸರು ಎಲ್ಲರೂ ಬರ್ತಾರೆ. ಈ ಶೌನಕಾದಿ ಮಹಾಮುನಿಗಳು ನೈಮಿಷಾರಣ್ಯಕ್ಕೆ ಎಲ್ಲರೂ ಬಂದಿದ್ದಾರೆ. ಈ ದೀರ್ಘಸತ್ರಯಾಗದಲ್ಲಿ ಅವರು ಭಾಗವಹಿಸಕ್ಕೆ. ಈ ನೈಮಿಷಾರಣ್ಯ ಅಂದರೆ ಏನು ಇವತ್ತು ಅದನ್ನು ನಾವು ತಿಳ್ಕೊಳ್ಳೋಣ. ಯಾಕೆ ಅಂದರೆ ಪುಣ್ಯ ಕಾರ್ಯ ಮಾಡಬೇಕು ಅಂದರೆ ಆ ಆ ಆ ಜಾಗಕ್ಕೆ, ಆ ಸ್ಥಳಕ್ಕೆ ಒಂದು ಮಹತ್ವ ಇರಬೇಕು, ಒಂದು ಪ್ರಭಾವ ಇರಬೇಕು, ಪ್ರಾಮುಖ್ಯತೆ ಇರಬೇಕಲ್ಲ. ಅದಕ್ಕೋಸ್ಕರ ಅದ್ರ ಬಗ್ಗೆ, ನೈಮಿಷಾರಣ್ಯದ ಬಗ್ಗೆ ಎರಡು ಮಾತು ತಿಳ್ಕೊಳ್ಳೋಣ. ಏನಪ್ಪ ಅಂದರೆ ನೈಮಿಷಾರಣ್ಯ ಅಂತ ಹೆಸರು ಯಾಕೆ ಬಂದಿದೆ ಅಂತ, ಮುನಿಗಳೆಲ್ಲನೂ, ಮಹಾತ್ಮರು ಮುನಿಗಳೆಲ್ಲನೂ ಬ್ರಹ್ಮಲೋಕದಲ್ಲಿ ಹೋಗ್ತಾರೆ. ಬ್ರಹ್ಮದೇವನ ಹತ್ರ ಹೋಗಿ ಅವ್ರು ಹೇಳ್ತಾರೆ, ಎಲ್ಲಿ ನಾವು ಈ ದೀರ್ಘಸತ್ರ ಯಾಗ ಮಾಡೋಕ್ಕೆ ಒಳ್ಳೆಯ ಪ್ರದೇಶ ಅಂತ ಕೇಳ್ತಾರೆ. ಆವಾಗ ಅವನು ಹೇಳ್ತಾನೆ, ಒಂದು ನೇಮಿ, ನೇಮಿ ಅಂದರೆ ಒಂದು ಚಕ್ರ ಅಂತ ಹೇಳ್ತಾರೆ. ಆ ಚಕ್ರವನ್ನು ಉರುಳಿಸಿ ಇದು ಎಲ್ಲಿ ಬಿದ್ದೋಗುತ್ತೋ ಅಲ್ಲಿ ನೀವು ಈ ದೀರ್ಘ ಸತ್ರಯಾಗವನ್ನು ಮಾಡಬಹುದು ಅಂತ ಮುನಿಶ್ರೇಷ್ಠಗಳಿಗೆಲ್ಲ ಹೇಳ್ತಾರೆ. ಆ ಮುನಿಗಳೆಲ್ಲನೂ ವೇದಾಂತ ಜ್ಞಾನ ಇರೋರು, ಮಹಾವಿದ್ವಾಂಸರು, ಭಗವಂತನ ಭಕ್ತರು, ಜ್ಞಾನಿಗಳು ಎಲ್ಲ ಆಗಿದ್ದಾರೆ. ಅವರು ಆ ನೇಮಿ ಹಿಂದ್ಗಡೆ ಹೋದರೆ ಅದು ಎಲ್ಲಿ ಬಿದ್ದಿದೆಯಪ್ಪ ಅಂದರೆ ನೈಮಿಷಾರಣ್ಯದಲ್ಲಿ ಬಿದ್ದಿದೆ. ಅದಕ್ಕೆ ಏನು ಹೆಸರು ಬಂದಿದೆ, ನೇಮಿ ಬಿದ್ದಿದ್ದಕ್ಕೋಸ್ಕರ ಅದಕ್ಕೆ ನೈಮಿಷಾರಣ್ಯ ಅಂತ ಹೇಳ್ತಾರೆ. ಅಲ್ಲಿ ಈಗಲೂ ನೋಡ್ಬೋದು, ಆ ಚಕ್ರವ್ಯೂಹ ಅಂತ ಹೇಳ್ತಾರೆ. ಆ ನೈಮಿಷಾರಣ್ಯದಲ್ಲಿ ಆ ಚಕ್ರ ಬಿದ್ದಿರೋ ಜಾಗದಲ್ಲಿ ನೀರೆಲ್ಲ ಇರುತ್ತೆ, ಅದು ನೈಮಿಷಾರಣ್ಯ ಅಂತ ಹೇಳ್ತಾರೆ. ಚಕ್ರ ತೀರ್ಥ ಅಂತ ಹೇಳ್ತಾರೆ. ಈವಾಗ್ಲೂ ಅದ್ರ ಬಗ್ಗೆ ನೋಡ್ಕೋಬೋದು, ನೋಡ್ಬೋದು, ನೀವು ಹೋಗ್ಬೋದು. ಚಕ್ರತೀರ್ಥ ಅಂತ ಹೇಳ್ತಾರೆ. ಅದು ಇರೋದನ್ನು ಗುಂಡಗಿದೆ ನಿಜವಾಗಿ ಆ ಚಕ್ರತೀರ್ಥ. ಅದೇ ಆ ಜಾಗಕ್ಕೆ ನೈಮಿಷಾರಣ್ಯ ಅಂತ ಹೆಸರು ಬಂದಿದೆ. ಯಾಕೆಂದರೆ ಪ್ರಜಾಪತಿನಾದ ಆ ಬ್ರಹ್ಮದೇವನಾದ ಅವನಿಂದ ಬಂದಿದೆಯಲ್ಲ ಚಕ್ರ, ಅದಕ್ಕೋಸ್ಕರ ಏನಾಗಿದೆಯಪ್ಪ ಅಂದರೆ ಅದು ಪುಣ್ಯಸ್ಥಳ, ತೀರ್ಥಸ್ಥಳ, ಪುಣ್ಯಕ್ಷೇತ್ರ ಆಗಿದೆ. ನಿಜವಾಗಿ ಯಾವ ಕಥೆ ನೋಡಿದ್ರೂ ಶೌನಕಾದಿ ಮಹಾಮುನಿಗಳು ಸೂತ ಮಹರ್ಷಿನ ಹತ್ರ ಕೇಳೋದು ನಾವು ಕೇಳ್ತಾ ಇರ್ತೀವಿ. ನೀವು ನೋಡಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ರು ಮೊದಲು ಹೇಳ್ತಾ ಇರೋದು ಏನಪ್ಪ ಅಂದರೆ ಸೂತ ಪೌರಾಣಿಕರು ಶೌನಕಾದಿ ಮಹಾಮುನಿಗಳಿಗೆ ಹೇಳಿದ್ದಾರೆ ಅಂತಲೇ ನೀವು ಕೇಳ್ತೀರಿ. ಎಲ್ಲ ಪುರಾಣಗಳು ಹೇಳಿದ್ದು ಯಾರಪ್ಪ ಅಂದರೆ ಸೂತ ಮಹರ್ಷಿಗಳು ಶೌನಕಾದಿ ಮಹಾಮುನಿಗಳಿಗೆ ಆ ನೈಮಿಷಾರಣ್ಯದಲ್ಲಿ ಹೇಳಿದ್ದಾರೆ. ಯಾಕೆಂದರೆ ಅಷ್ಟು ಪವಿತ್ರ ಅಂದರೆ ಆತ ಬ್ರಹ್ಮದೇವನಲ್ವಾ, ಅದೇ ಅಷ್ಟೇ ಅಲ್ವಾ, ಅವನು ವಿರಿಂಚಿ ಅಂತ ಹೆಸರು, ಚತುರ್ಮುಖ ಬ್ರಹ್ಮ ಅಂತ ಹೆಸರು, ಹಿರಣ್ಯ ಗರ್ಭನು ಅಂತ ಹೆಸರು, ಅವನಿಗೆ ತುಂಬ ಹೆಸರುಗಳಿದೆ. ಅವನೇ ಸೃಷ್ಟಿಕರ್ತ, ಬೃಂಹತಿ ವರ್ಧಯತಿ ಇತಿ ಬ್ರಹ್ಮ ಅಂತ ಹೇಳ್ತಾರೆ. ಈ 84 ಲಕ್ಷ ಜೀವರಾಶಿಗಳನ್ನು ಈ ಪ್ರಕೃತಿನೆಲ್ಲಾನು ಸೃಷ್ಟಿ ಮಾಡಿದ್ದು ಯಾರಪ್ಪ ಅಂದರೆ ಬ್ರಹ್ಮದೇವನೇ. ಅವರ ಆಜ್ಞೆ ಪಡೆದು ಈ ನೈಮಿಷಾರಣ್ಯದಲ್ಲಿ ಇವರು ಏನು ಮಾಡಿದ್ದಾರಪ್ಪ ಅಂದರೆ ದೀರ್ಘ ಸತ್ರ ಯಾಗ ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಮಾಡಿದ್ರೆ ಎಲ್ಲರೂ ಬಂದಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ನಿಜವಾಗಿ ಇನ್ನೂ ಒಂದು ಕಥೆ ಇದೆ, ತುಂಬ ಕಥೆಗಳು ಹೇಳ್ತಾರೆ. ಇನ್ನೂ ಏನಪ್ಪ ಅಂದರೆ ನಾವು ಶಮೀಕ ಮಹರ್ಷಿ ಅಂತ ಕೇಳಿರ್ತೀವಿ. ನಿಜವಾಗಿ ಪರೀಕ್ಷಿತ್ ಮಹಾರಾಜು ಬೇಟೆಗೆ ಹೋಗಿ ಅಲ್ಲಿ ಏನು ಮಾಡ್ತಾನೆಪ್ಪ ಅಂದರೆ ತುಂಬ ಕ್ರೂರ ಮೃಗಗಳನ್ನು ಸಾಯಿಸಿ ಅವನು ಬಾಯಾರಿಕೆ, ಆಮೇಲೆ ಹಸುವು ಆಗುತ್ತೆ. ಅವನು ಶಮೀಕ ಮಹರ್ಷಿ ಆಶ್ರಮಕ್ಕೆ ಬಂದರೆ ಅವರು ಸಮಾಧಿ ಸ್ಥಿತಿಯಲ್ಲಿರ್ತಾನೆ, ಅಂದರೆ ನಿರ್ವಿಕಲ್ಪ ಸಮಾಧಿ ಅಂತ ಹೇಳ್ತಾರೆ. ಹೇಗಿದ್ದಾರಪ್ಪ ಅಂದರೆ ಈ ಸ್ಥೂಲ ಶರೀರ, ಮನಸ್ಸು ಎಲ್ಲನೂ ಏನಾಗಿದೆಯಪ್ಪ ಅಂದರೆ ಭಗವಂತನಲ್ಲಿ ಲಯವಾಗಿದೆ, ಅಮನಸ್ಕ ಸ್ಥಿತಿಯಲ್ಲಿದ್ದಾನೆ. ಆ ಸ್ಥಿತಿಯಲ್ಲಿರುವಾಗ ಯಾರು ಬಂದರೂ ಯಾರು ಹೋದರೂ ಗೊತ್ತಾಗೋದಿಲ್ಲ. ಆ ಪರೀಕ್ಷಿತ್ ಮಹಾರಾಜ್ ಬಂದು ಕೇಳ್ತಾನೆ, ನನಗೆ ನೀರು ಬೇಕಾಗಿದೆ, ಬಾಯಾರಿಕೆ ಆಗ್ತಾ ಇದೆ, ಹಸುವಾಗ್ತಾ ಇದೆ ಅಂತ ಹೇಳ್ತಾನೆ. ಅವನಿಗೆ ನಿಜವಾಗಿ ಕೋಪ ಬಂದು ಒಂದು ಸತ್ತಿರೋ ಹಾವನ್ನು ಕಂಠದಲ್ಲಿ ಹಾಕ್ಬಿಡ್ತಾನೆ. ಅವನು ಹೊರಟೋಗ್ತಾನೆ. ಆವಾಗ ಶೃಂಗಿ, ಶಮೀಕ ಮನುಷ್ಯನ ಮಗನಾದ ಶೃಂಗಿ ಬಂದು, ನಮ್ಮ ತಂದೆ ಸಮಾಧಿ ಸ್ಥಿತಿಯಲ್ಲಿದ್ದರೆ ಯಾರು ಈ ಥರ ಮಾಡಿದ್ದಾರೋ 7 ದಿವಸದಲ್ಲಿ ಅವನಿಗೆ ಮರಣ, ಅಂದರೆ ಅವನು ಸಾಯ್ತಾನೆ ಅಂತ ಅವನು ಶಾಪ ಕೊಡ್ತಾನೆ. ನಿಜವಾಗಿ ಶಮೀಕ ಮಹರ್ಷಿ ಹೇಳ್ತಾನೆ, ಈ ಥರ ಹೇಳಬಾರ್ದಾಗಿತ್ತು, ನೀನು ತುಂಬ ದೊಡ್ಡ ತಪ್ಪು ಮಾಡಿದ್ದೀಯಾ, ಅವನು ಧರ್ಮಾತ್ಮ ಪುಣ್ಯಾತ್ಮ ಅಂತ ಹೇಳ್ತಾರೆ. ಅದರಿಂದನೇ 7 ದಿವಸದಲ್ಲೇ ಅವನು ಭಾಗವತನ ಕೇಳಿ ಅವನು ಏನಾಗಿದ್ದಾನಪ್ಪ ಅಂತ ಭಗವಂತನ ಪಾದ ಸೇರಿಕೊಂಡಿದ್ದಾನೆ ಅಂತ ನಮಗೆ ಭಾಗವತದಲ್ಲಿ ಭಾಗವತ ಸಪ್ತಾಹ ಅಂತ ಮಾಡೋದು ಇದೇ ಕಥೆಯಿಂದ. ಇದು ಇನ್ನೂ ಸ್ವಲ್ಪ ದಿವಸ ಆದಮೇಲೆ ಮಾಡಿಕೊಳ್ಳೋಣ. ಇದು ಆ ಶಮೀಕ ಮಹರ್ಷಿ ಅಂದರೆ ಯಾರಪ್ಪ ಅಂದರೆ ತುಂಬ ಬ್ರಹ್ಮನಿಷ್ಠೆ ಮಾಡೋನು, ನಿರ್ವಿಕಲ್ಪ ಸಮಾಧಿನಲ್ಲಿರೋನು, ಒಳ್ಳೆ ಜ್ಞಾನಿ, ಎಲ್ಲ ಗುಣಗಳು ಚೆನ್ನಾಗಿರೋದೇ ಅವನು. ಆ ಗುಣಗಳೆಲ್ಲ ಜ್ಞಾನಿನಾಗಿದ್ದಾನೆ, ಬ್ರಹ್ಮನಿಷ್ಠನಾಗಿದ್ದಾನೆ, ಭಗವಂತನೇ ಆಗಿದ್ದಾನೆ ಅಂತ ಹೇಳ್ತಾರೆ. ಅಂಥ ಶಮೀಕ ಮಹರ್ಷಿ ಶಿಷ್ಯರಾದ ಗೌರವ ಮುಖ ಅನ್ನೋನು ಅಲ್ಲಿ ಚೆನ್ನಾಗಿ ಆ ಶಮೀಕ ಮಹರ್ಷಿ ಹತ್ರ ಇದು ಕಲ್ತ್ಕೊಂಡು ಅವನು ಒಂದು ಆಶ್ರಮವನ್ನು ಓಪನ್ ಮಾಡಿ ಏನು ಮಾಡ್ತಾರೆ, ಆಶ್ರಮವನ್ನು ಸ್ಥಾಪಿಸಿ ವೇದಗಳನ್ನೆಲ್ಲ ಆ ಶಿಷ್ಯಂದರಿಗೆ ಬೋಧನೆ ಮಾಡ್ತಾ ಇರ್ತಾನೆ, ಎಲ್ಲರಿಗೂ ಹೇಳ್ತಾ ಇರ್ತಾನೆ. ಹೇಳ್ತಾ ಇದ್ದರೆ ಒಂದು ದಿವಸ ದುರ್ಜಯನು ಅನ್ನೋ ರಾಜು ಬರ್ತಾನೆ. ಎಲ್ಲಿ ಅಂದರೆ ಆ ಗೌರವ ಮುಖ ಇರೋ ಆ ಆಶ್ರಮಕ್ಕೆ ಬರ್ತಾನೆ. ಅವನು ಬೇಟೆಯಾಡಿ ಅವನಿಗೂ ಹಸುವಾಗಿರುತ್ತೆ, ಬಾಯಾರಿಕೆ ಆಗಿರುತ್ತೆ. ಅವನು ಏನು ಮಾಡ್ತಾನೆ, ಗೌರವಮುಖನ ಬಂದು ಕೇಳಿದರೆ ಅವನು ಹೇಳ್ತಾರೆ, ನಿನ್ನಿಗೂ ನಿನ್ನ ಸೈನ್ಯ ಎಲ್ಲರಿಗೂ ನಾನು ಊಟ ನೀರು ಕೊಡ್ತೀನಿ ಅಂತ ಅವರು ಅವರ ಹತ್ರ, ಆ ಗೌರವಮುಖನ ಹತ್ರ ಭಗವಂತನ ಆಶೀರ್ವಾದದಿಂದ, ಇದು ನಾರಾಯಣನ ಆಶೀರ್ವಾದದಿಂದ ಒಂದು ಮಣಿ ಇರುತ್ತೆ. ಆ ಮಣಿನಿಂದ ಎಲ್ಲ ಪದಾರ್ಥಗಳನ್ನು ಬಂದು ಎಲ್ಲರಿಗೂ ಊಟ ತಿಂಡಿ ಎಲ್ಲ ಚೆನ್ನಾಗಿರೋದು ಕೊಡ್ತಾರೆ. ಆವಾಗ ದುರ್ಜಯನು ಹೆಸರೇ ನೋಡು, ದುರ್ಜಯ ಅಂತ ಹೇಳಿದ್ದಾರೆ. ಅಂದರೆ ದುಷ್ಟಬುದ್ಧಿ ಇರೋರಿಗೆ ದುರ್ಜಯ. ಅದಕ್ಕೆ ನಮಗೆ ಧೃತರಾಷ್ಟ್ರ, ದುರ್ಯೋಧನ, ದುಶ್ಯಾಸನ, ಒಬ್ಬ ತಂಗಿ ಇದ್ದಾಳೆ ದುಶ್ಚಲ ಅಂತ ಹೇಳ್ತಾರೆ. ಎಲ್ಲರೂ ದೂ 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 ಅಂತಲೇ ಇದ್ದಾರೆ. ಇವನ ಹೆಸರು ಏನಪ್ಪ ಅಂದರೆ ದುರ್ಜಯ ಅಂತ ಹೆಸರು. ಅವನು ಹೇಳ್ತಾನೆ, ನನಗೆ ಕೊಡು ಈ ಮಣಿ, ನನಗೆ ರಾಜನಾಗಿದ್ದೆ, ನನಗೆ ಇದು ಬೇಕಾಗಿದೆ ಅಂತ ಹೇಳ್ತಾನೆ. ಇಲ್ಲಪ್ಪ, ನಾವು ಅರಣ್ಯದಲ್ಲಿದ್ದೀವಿ, ಕಾಡಲ್ಲಿದ್ದೀವಿ, ಇಲ್ಲಿ ಏನೂ ಸಿಗೋದಿಲ್ಲ. ನಮ್ಮ ಮಕ್ಕಳಿಗೆಲ್ಲಾನು ಶಿಷ್ಯಂದ್ರಿಗೆಲ್ಲಾನು ಅವರಿಗೆಲ್ಲಾನು ಊಟ ಬಡಿಸ್ಬೇಕು ಅಂದರೆ ಒಂದೊತ್ತಾದರೂ ತಿನ್ನಬೇಕಂದ್ರೆ ಈ ಮಣಿ ಪ್ರಭಾವ, ಮಣಿ ಮಹಿಮೆ ಅಂತ ಹೇಳ್ತಾನೆ. ಅವನಿಗೆ ಕೇಳಲ್ಲ, ಅವನು ಬೈಯಕ್ಕೆ ಹೊಡೆಯೋಕ್ಕೆ ಬಂದ ತಕ್ಷಣ ಅವನು ನಾರಾಯಣನ ಪ್ರಾರ್ಥನೆ ಮಾಡ್ತಾನೆ. ನಾರಾಯಣ ಏನು ಮಾಡ್ತಾನಪ್ಪ ಅಂದರೆ ಒಂದು ನಿಮಿಷ ಕಾಲದಲ್ಲಿ ಬಂದು ಆ ದುರ್ಜಯನನ್ನು ಹತಮಾರಿಸ್ತಾನೆ, ಅಂದರೆ ಸಾಯಿಸ್ತಾನೆ. ಅದಕ್ಕೋಸ್ಕರನೇ ನೈಮಿಷಾರಣ್ಯ, ನಿಮಿಷ ಕಾಲದಲ್ಲಿ ಎಲ್ಲ ಕೆಟ್ಟವ್ರನ್ನೆಲ್ಲಾನು ದುಷ್ಟರನ್ನೆಲ್ಲ ಸಾಯಿಸಿದ್ದಾನಲ್ಲ, ಅದಕ್ಕೋಸ್ಕರ ಅದಕ್ಕೆ ನೈಮಿಷಾರಣ್ಯ ಅಂತ ಹೆಸರು ಅಂತ ಹೇಳ್ತಾರೆ. ನಿಜವಾಗಿ ಅಲ್ಲಿ ಹೋದರೆ ಪಾಪ ಮಾಡೋದಿಲ್ಲ, ದುಷ್ಟಬುದ್ಧಿ ಬರೋದಿಲ್ಲ, ಅದಕ್ಕೋಸ್ಕರನೇ ಇದಕ್ಕೆ ನೈಮಿಷಾರಣ್ಯ ಅಂತ ಹೆಸರು ಅಂತ ಹೇಳ್ತಾರೆ. ಇವಾಗನೂ ನೀವು ನೋಡಬಹುದು, ಎಲ್ಲ ಆಶ್ರಮಗಳಿದೆ ತುಂಬ. ಅಲ್ಲಿ ಲಲಿತಾಪೀಠ ಅಂತ ಇದೆ, ಇದು ಶೌನಕ ಗದ್ದೆ ಅಂತ ಇದೆ, ಆಮೇಲೆ ವ್ಯಾಸ ಗದ್ದೆ ಅಂತ ಇದೆ, ಗೋಮತಿ ನದಿ ಇದೆ, ಆಮೇಲೆ ನಿಮಗೆ ಅಲ್ಲಿ ರುದ್ರತೀರ್ಥ ಅಂತ ಇದೆ, ಸಂಕಟಮೋಚನ ಹನುಮಾನ್ ಅಂತ ಇದೆ. ತುಂಬ ಚೆನ್ನಾಗಿರೋ ಅದು ಪ್ಲೇಸು. ಅದು ಧ್ಯಾನಕ್ಕೆ, ಮೆಡಿಟೇಷನ್ಗೆ, ಜ್ಞಾನಕ್ಕೆ ಭಾಗವತ ಸಪ್ತಾಹಗಳು ಯಾವಾಗಲೂ ಇದ್ದೇ ಇರುತ್ತೆ ಆ ನೈಮಿಷಾರಣ್ಯದಲ್ಲಿ. ನಿಜವಾಗಿ ಒಳ್ಳೆ ಜಾಗ ಅಂತ ನಾನು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ತುಂಬ ಜನಕ್ಕೆ ಗೊತ್ತಾಗಲ್ಲ ಅನ್ನೋ ಭಾವನೆಯಿಂದ ಈ ನೈಮಿಷಾರಣ್ಯ ಅನ್ನೋದು ಒಂದು ಪುಣ್ಯ ಸ್ಥಳವೇ ಅಲ್ಲ, ಜ್ಞಾನದ ಮಾತುಗಳು ನಾವು ಕೇಳ್ತೀವಿ. ಭಾಗವತ ಅಂದ್ರೇ ಭಾ ಅಂದರೆ ಭಕ್ತಿ, ಗ ಅಂದರೆ ಜ್ಞಾನ, ವಾ ಅಂದರೆ ವೈರಾಗ್ಯ, ತ ಅಂದರೆ ತತ್ವ, ತಪಸ್ಸು, ತ್ಯಾಗ, ಮು ಅಂದರೆ ಮುಕ್ತಿ. ಭಗವದ್ಗೀತಾ ಅಂದರು ಭಾಗವತ ಅಂದರೆ ಭಕ್ತಿ, ಜ್ಞಾನ, ವೈರಾಗ್ಯ, ತತ್ವ, ತಪಸ್ಸು, ತ್ಯಾಗ, ಇದು ಎಲ್ಲ ಇದೆ. ಭಗವದ್ಗೀತದಲ್ಲೂ ಇದೆ, ಭಾಗವತದಲ್ಲೂ ಇದೆ. ಅದು ಯಾರಾದರೂ ತಿಳ್ಕೊಂಡ್ರೆ ಏನಾಗುತ್ತೆಪ್ಪ ಅಂದರೆ, ಗುರುಗಳಿಂದ ತಿಳ್ಕೊಂಡು ಅದನ್ನು ನಾವು ಅಳವಡಿಸ್ಕೊಂಡು ನಮ್ಮ ಮನಸ್ಸನ್ನು ನಿರ್ಮಲವಾಗಿ ಮಾಡಿಸ್ಕೊಂಡ್ರೆ ಏನಾಗುತ್ತೆಪ್ಪ ಅಂದರೆ ಮೋಕ್ಷ ಸಿಗುತ್ತೆ ಅಂತ ಭಾಗವತ ಭಗವದ್ಗೀತಕ್ಕೆ ಅರ್ಥ. ಅದಕ್ಕೋಸ್ಕರ ನೈಮಿಷಾರಣ್ಯದಲ್ಲಿ ಅಲ್ಲಿ ಭಾಗವತ ಸಪ್ತಾಹಗಳು ಯಾವಾಗಲೂ ನಡೆಯುತ್ತೆ ಅಂದರೆ ಎಲ್ಲರೂ ಏನಾಗ್ತೀವಪ್ಪ ಅಂದರೆ ಚೆನ್ನಾಗಾಗ್ತೀವಿ. ಆಮೇಲೆ ನಾವು ಹುಟ್ಟೋ ಕೆಲಸ ಇರೋದಿಲ್ಲ, ಜನನ ಮರಣ ಪ್ರವಾಹ ಇರೋದಿಲ್ಲ ಅನ್ನೋ ವಿಷಯ ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ನೈಮಿಷಾರಣ್ಯದಲ್ಲೇ ಈ ಪುರಾಣಗಳೆಲ್ಲೆಲ್ಲಾನು ಶೌನಕಾದಿ ಮಹಾಮುನಿಗಳಿಗೆ ಸೂತ ಮಹರ್ಷಿರು ಹೇಳಿದ್ದಾರೆ. ಈ ಸೂತ ಮಹರ್ಷಿರಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಯಾಕೆಂದರೆ ವ್ಯಾಸ ಮಹರ್ಷಿ ಶಿಷ್ಯನಾದ ರೋಮ ಮಹರ್ಷಿ ಅಂತ ಹೇಳ್ತಾರೆ. ವ್ಯಾಸರಿಗೆ ತುಂಬ ಜನ ಶಿಷ್ಯಂದ್ರಿದ್ದಾರೆ. ಆದರೆ ನಮಗೆ ತಿಳ್ಕೊಳ್ಳೋವರು ಯಾರಪ್ಪ ಅಂದರೆ, ತುಂಬ ನಮಗೆ ತಿಳ್ಕೊಳ್ಳೋವರು ಯಾರಪ್ಪ ಅಂದರೆ ಪೈಲ ಮಹರ್ಷಿ, ವೈಶಂಪಾಯನ ಮಹರ್ಷಿ, ಜೈಮಿನಿ ಮಹರ್ಷಿ, ಸುಮಂತ ಮಹರ್ಷಿ ಅಂತ 4 ಜನ ತುಂಬ ಪ್ರಸಿದ್ಧವಾಗಿರೋರು. ಪೈಲ, ವೈಶಂಪಾಯನ, ಜೈಮಿನಿ, ಆಮೇಲೆ ಏನು ಸುಮಂತ ಅಂತ ಹೇಳ್ತಾರೆ. ನಾವು ಈ ಪೈಲ ಮಹರ್ಷಿಗೆ ಏನು ಹೇಳಿಕೊಟ್ಟಿದ್ದಾನಪ್ಪ ಅಂದರೆ ಋಗ್ವೇದವನ್ನು ಕೊಟ್ಟಿದ್ದಾನೆ. ಯಾರು? ವ್ಯಾಸ ಮಹರ್ಷಿ ಶಿಷ್ಯರು ಇವರು 4 ಜನ. ಪೈಲ ಮಹರ್ಷಿಗೆ ಋಗ್ವೇದವನ್ನು ಕೊಟ್ಟು ನೀವು ಪ್ರಪಂಚದಲ್ಲಿ ಏನು ಮಾಡಬೇಕಪ್ಪ ಅಂದರೆ ಎಲ್ಲರಿಗೂ ತಿಳಿಸು ಅಂತ ಹೇಳಿದ್ದಾರೆ. ವೈಶಂಪಾಯನಿಗೆ ಯಜುರ್ವೇದವನ್ನು ಕೊಟ್ಟಿದ್ದಾರೆ. ಆಮೇಲೆ ನಮಗೆ ಸುಮಂತ ಅಲ್ಲ, ಜೈಮಿನಿ ಮಹರ್ಷಿಗೆ ಸಾಮವೇದವನ್ನು ಕೊಟ್ಟಿದ್ದಾರೆ. ಅಥರ್ವಣ ವೇದವನ್ನು ಸುಮಂತ ಮಹರ್ಷಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಪೈಲ ಮಹರ್ಷಿ, ವೈಶಂಪಾಯನ ಮಹರ್ಷಿ, ಜೈಮಿನಿ ಮಹರ್ಷಿ ಇವ್ರ ಬಗ್ಗೆನೂ ತುಂಬ ಇದೆ. ಸುಮಂತ ಮಹರ್ಷಿ ಅಂತ 4 ವೇದಗಳನ್ನು ವೇದವ್ಯಾಸರು ವಿಭಜನೆ ಮಾಡಿ ವೇದಗಳನ್ನು 4, ಅದಕ್ಕೆ ಹೆಸರೇ ವೇದವ್ಯಾಸರು ಅಂತ ಬಂದಿದೆ ಅವರಿಗೆ ಹೆಸರು. 4 ಮುನಿಗಳಿಗೂ ಕೊಟ್ಟು 4 ಕಡೆ ಹೋಗಿ ಎಲ್ಲರಿಗೂ ತಿಳಿಸಿ ಅಂತ ಹೇಳಿದ್ದಾರೆ. ಇನ್ನು 18 ಪುರಾಣಗಳು, ಉಪಪುರಾಣಗಳು ಇದೆ. ಇದನ್ನು ತಿಳಿಸೋಕ್ಕೆ ಅವರು ಏನು ಮಾಡಿದ್ದಾರಪ್ಪ ಅಂದರೆ ರೋಮ ಮಹರ್ಷಿಯನ್ನು ಅವರು ಸೆಲೆಕ್ಟ್ ಮಾಡಿಕೊಂಡಿದ್ದಾರೆ. ಆ ರೋಮ ಮಹರ್ಷಿಗೆ ಯಾರಪ್ಪ ಅಂದರೆ ಸೂತ ಮಹರ್ಷಿನ ತಂದೆ. ಅವರು ಗೊಪ್ಪ ಜ್ಞಾನಿಗಳು, ವಿದ್ವಾಂಸರು. ಅವರ ಹತ್ರ 18 ಪುರಾಣಗಳನ್ನು ಹೇಳ್ಕೊಟ್ಟಿದ್ದಾರೆ. ಯಾರಪ್ಪ ಅಂದರೆ ವೇದವ್ಯಾಸರು. ಅಷ್ಟೇ ಅಲ್ಲ, ನಮಗೆಲ್ಲ ಗೊತ್ತಿದೆ, 1,00,000 ಶ್ಲೋಕಗಳು ಇರೋ ಭಾರತವನ್ನು ಕೊಟ್ಟಿದ್ದು ಲೋಕಕ್ಕೆ ಯಾರಪ್ಪ ಅಂದರೆ ವೇದವ್ಯಾಸರೇ. ನಿಜವಾಗಿ ಪಂಚಮ ವೇದ ಅಂತ ಹೇಳ್ತಾರೆ ಭಾರತಕ್ಕೆ. ನಿಜವಾಗಿ ಎಲ್ಲ ವ್ಯಾಸೋಚ್ಚಿಷ್ಟಂ ಜಗತ್ ಸರ್ವಂ ಅಂತ ಹೇಳ್ತಾರೆ. ನಾವೆಲ್ಲನೂ ವ್ಯಾಸರಿಂದ ಬಂದಿರೋ ಗ್ರಂಥಗಳನ್ನೇ ನಾವು ಓದಬೇಕು. ಉಚ್ಚಿಷ್ಟವಂದರೆ ಅವ್ರು ಹೇಳಿದ್ದು ಅಂತ ಅರ್ಥ. ಅದಕ್ಕೆ ನಾವೆಲ್ಲನೂ ನಮೋಸ್ತುತೆ ವ್ಯಾಸ ವಿಶಾಲ ಬುದ್ಧಿ ಅಂತ ಹೇಳ್ತೀವಿ. ಬುದ್ಧಿ ಏನಿದೆಯಪ್ಪ ಅಂದರೆ ವ್ಯಾಸರಿಗೆ ವಿಶಾಲವಾದ ಬುದ್ಧಿ ಇದೆ ಅಂತ. ಅಂದರೆ ನಿರ್ಮಲವಾದ ಅಂತಃಕರಣ ಇರೋರು ಯಾರಿರ್ತಾರೋ ಅವರೇ ವ್ಯಾಸರು. ಅವ್ರು ಏನು ಮಾಡಿದ್ದಾರಪ್ಪ ಅಂದರೆ ಎಲ್ಲರೂ ಚೆನ್ನಾಗಾಗ್ರಿ, ಎಲ್ಲರೂ ಬುದ್ಧಜೀವರಾಗಲಿ, ನಿರ್ಮಲವಾದ ಅಂತಃಕರಣ. ನಿರ್ಮಲವಾದ ಅಂತಃಕರಣ ಅಂದರೆ ಏನಪ್ಪ ಅಂದರೆ ಯಾವಾಗಲೂ ಮನಸ್ಸು ಎರಡು ವಿಧವಾಗಿದೆ. ಮನೋಹಿ ದ್ವಿವಿಧಂ ಪ್ರೋಕ್ತಂ ಶುದ್ಧಂಚ ಅಶುದ್ಧಮೇವಚ ಅಶುದ್ಧಂ ಕಾಮಸಂಕಲ್ಪಂ ಶುದ್ಧಂ ಕಾಮ ವಿವರ್ಜಿತಂ ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋಃ ಬಂಧಾಯ ವಿಷಯಾಸಕ್ತಂ ಮುಕ್ತಿಯೈ ನಿರ್ವಿಷಯಂ ಸ್ಮೃತಃ ಅಂತ ಅಮೃತ ಬಿಂದೋಪನಿಷತ್ತಿನಲ್ಲಿ ಹೇಳ್ತಾರೆ. ಏನಪ್ಪ ಅಂದರೆ ಮನಸ್ಸು ಎರಡು ವಿಧ ಇದೆ ಅಂತ. ಮನೋಹಿ ದ್ವಿವಿಧಂ ಪ್ರೋಕ್ತಂ, ಎರಡು ವಿಧವಾಗಿದೆ ಅಂತ ಹೇಳ್ತಾರೆ. ಏನಪ್ಪ ಅಂದರೆ ಒಂದು ಏನು ಕೊಡುತ್ತೆ, ಶುದ್ಧಂಚ ಅಶುದ್ಧಮೇವಚ. ಶುದ್ಧವಾದ ಮನಸ್ಸಿಗೆ ಬುದ್ಧಿ ಅಂತ ಹೆಸರು, ಅಶುದ್ಧವಾದಕ್ಕೆ ಮನಸ್ಸು ಅಂತ ಹೆಸರು. ಏನ್ರಿ ಈ ಥರ ಹೇಳ್ತಾ ಇದ್ದೀರಲ್ಲ ಅಂದರೆ ಮನಸ್ಸಂದ್ರೇನೆ ಮಲಿನವಾದ ಅಂತಃಕರಣ ಅಂತಾರೆ, ನಿರ್ಮಲವಾದ ಅಂತಃಕರಣಕ್ಕೆ ಬುದ್ಧಿ ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ಭಗವದ್ಗೀತೆಯಲ್ಲಿ ಬುದ್ಧಜೀವರಾಗಿ ಬುದ್ಧಜೀವರಾಗಿ ಅಂತ ಹೇಳ್ತಾರೆ. ಚಂಚಲಂ ಹಿ ಮನಃ ಕೃಷ್ಣ ಅಂತ ಅರ್ಜುನ ಹೇಳ್ತಾನೆ. ಯಾವಾಗಲೂ ಅದರ ಸಂಕಲ್ಪ ವಿಕಲ್ಪ ಅನ್ನೋದು ಚಂಚಲವಾಗಿರುತ್ತೆ. ಸಮ್ಯಕ್ ಕಲ್ಪ್ಯತೆ ಇತಿ ಸಂಕಲ್ಪ ಶಬ್ದ ಜ್ಞಾನಾನುಪಾತಿ ವಸ್ತುಶೂನ್ಯೋ ವಿಕಲ್ಪ ಅಂತ ಹೇಳ್ತಾರೆ. ಈ ಸಂಕಲ್ಪದಲ್ಲಿ ಅಂದರೆ ಇರೋದ ಅಂದ್ಕೊಳ್ಳೋದು ಸಂಕಲ್ಪ, ಇಲ್ಲದೇ ಇರೋದು ಅಂದ್ಕೊಳ್ಳೋದೇ ವಿಕಲ್ಪ ಅಂತ. ಈ ಮನಸ್ಸು ಯಾವಾಗಲೂ ಚಂಚಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದ್ವಿವಿಧಂ ಪ್ರೋಕ್ತಂ ಅಂತ ಎರಡು ವಿಧವಾಗಿದೆ, ಒಳಗಡೆನೇ ಇದೆ. ಇದಕ್ಕೆ ಹೆಂಗೆ ಹೇಳ್ತಾರಪ್ಪ ಅಂದರೆ ನಾವೆಲ್ಲನೂ ಅಂತಃಕರಣ ಅಂತ ಹೇಳ್ತೀವಿ. ಅಂತಃ ಅಂದರೆ ಒಳಗಡೆ, ಕರಣ ಅಂದರೆ ಇನ್ಸ್ಟ್ರುಮೆಂಟ್ ಅಂತ ಹೇಳ್ತೀವಿ. ಮನಸ್ಸು ಅನ್ನೋದು, ಬುದ್ಧಿ ಅನ್ನೋದು ಒಳಗಡೆ ಇರೋ ಇನ್ಸ್ಟ್ರುಮೆಂಟು. ಈ ಶ್ರೋತ್ರ, ತ್ವಕು, ಚಕ್ಷು, ಜಿಹ್ವ, ಘ್ರಾಣ ಇದೆಲ್ಲನೂ ಬಾಹ್ಯಕರಣಗಳು ಅಂತ ಹೇಳ್ತೀವಿ. ಬಾಹ್ಯಕರಣ ಅಂತ ಕಾಣ್ತಾ ಇದೆ, ಕಣ್ಣು, ಮೂಗು ಇವೆಲ್ಲ ಕಾಣ್ತಾ ಇದೆ. ಇದಕ್ಕೂ ಕರಣ ಅಂದರೆ ಇನ್ಸ್ಟ್ರುಮೆಂಟು ಅಂತ. ಈ ಹೊರಗೆ ಇದ್ದು ಕೆಲಸ ಮಾಡುತ್ತೆ, ಅದು ಒಳಗಡೆ ಇದ್ದು ಕೆಲಸ ಮಾಡುತ್ತೆ. ಅದಕ್ಕೋಸ್ಕರನೇ దానికి ಸೂಕ್ಷ್ಮ ಶರೀರ ಅಂತ ಹೇಳ್ತೀವಿ. ಇನ್ನೊಂದು ಹೇಳ್ತೀವಿ ಅಂತಃಕರಣ ಅಂತ ಹೇಳ್ತೀವಿ. ಒಳಗಡೆ ಇರೋದು ಮನಸ್ಸಾಗಿ, ಆ ಸೂಕ್ಷ್ಮ ಶರೀರ ಬುದ್ಧಿಯಾಗಿ, ಚಿತ್ತವಾಗಿ, ಅಹಂಕಾರವಾಗಿ ನಾಲ್ಕು ರೂಪವಾಗಿ ಕೆಲಸ ಮಾಡುತ್ತೆ. ಮನಸ್ಸಂದರೆ ಸಂಕಲ್ಪ ವಿಕಲ್ಪ ಮಾಡುತ್ತೆ. ಬುದ್ಧಿ ಅಂದರೆ ಏನಾಗುತ್ತೆ, ನಿಶ್ಚಯ ಮಾಡುತ್ತೆ, ಬೋಧಿಸುತ್ತೆ. ಚಿತ್ತ ಅಂದರೆ ಏನಪ್ಪ ಅಂದರೆ ಎಲ್ಲರೂ ಮಹಾತ್ಮರು ಹೇಳೋದೆಲ್ಲ ಗ್ರಹಿಸುತ್ತೆ, ಬೇಕಾಗಿರೋವರು ಜ್ಞಾಪಕ ಮಾಡುತ್ತೆ. ಅದಕ್ಕೋಸ್ಕರ ಚಿತ್ತ ಏನು ಮಾಡುತ್ತಪ್ಪ ಅಂದರೆ ಗ್ರಹಿಸೋದು, ಜ್ಞಾಪಕ ಮಾಡೋದು ಎರಡು ಕೆಲಸ ಮಾಡುತ್ತೆ. ಮನಸ್ಸು ಸಂಕಲ್ಪ ಮಾಡೋದು, ವಿಕಲ್ಪ ಮಾಡೋದು, ಅದು ಎರಡು ಕೆಲಸ ಮಾಡುತ್ತೆ. ಬುದ್ಧಿನೂ ಎರಡು ಕೆಲಸ ಮಾಡುತ್ತೆ, ನಿಶ್ಚಯನೂ ಮಾಡುತ್ತೆ, ಬೋಧನಾ ಶಕ್ತಿನೂ ಇದೆ. ಇನ್ನು ಅಹಂಕಾರ ಅನ್ನೋದಿದೆ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಅನ್ನೋ ನಾಲ್ಕು ರೂಪ ಅಂತ ಹೇಳ್ತಾ ಇದ್ದೀವಿ. ಅಹಂಕಾರ ಅಂದರೆ ಏನಪ್ಪ ಅಂದರೆ ನಾನು ನನ್ನದು, ನಾನು ನನ್ನದು, ಇದು ಎರಡು ಏನು ಈ ನಾಲ್ಕು ಏನಿದೆಯಪ್ಪ ಅಂದರೆ ಕಾಣಲ್ಲ, ಒಳಗಡೆ ಆ ಸೂಕ್ಷ್ಮ ಶರೀರದಲ್ಲಿ ಇದ್ದು ಒಂದೊಂದೇ ಒಂದು ರೂಪವಾಗಿ ಏನಾಗುತ್ತೆ ಕೆಲಸ ಮಾಡುತ್ತೆ. ನಾನು ನನ್ನದು ಅನ್ನೋದು. ಈ ಸೂಕ್ಷ್ಮ ಶರೀರ ನಾವು ಏನು ಮಾಡಬೇಕಪ್ಪ ಅಂದರೆ ನಾವು ಶುದ್ಧಿ ಮಾಡಬೇಕಾಗುತ್ತೆ. ನಾವು ಬಾಹ್ಯ ಶುದ್ಧಿ ಮಾಡ್ಕೊಂಡಿರ್ತೀವಿ, ಒಳಗಡೆ ಅಂತಃಶುದ್ಧಿ ಇಲ್ಲ ನಮಗೆ. ಎರಡೂ ಬೇಕಾಗಿದೆ. ಎರಡು ಶುದ್ಧಿ ಆದರೆ ಏನಾಗುತ್ತೆಪ್ಪ ಅಂದರೆ ಮೋಕ್ಷ ಅಂತ ಹೇಳ್ತಾರೆ. ಆ ಮನಸ್ಸನ್ನು ಶುದ್ಧಿ ಮಾಡ್ಕೋಬೇಕು. ಅದಕ್ಕೆ ಮಾನಸಿಕ ಶುದ್ಧಿ ಅಂತಾರೆ, ಚಿತ್ತ ಶುದ್ಧಿ ಅಂತ ಹೇಳ್ತಾರೆ. ಇದು ಎರಡು ಬರಬೇಕಂದ್ರೆ ತುಂಬ ಕಷ್ಟ. ಯಾಕೆಂದರೆ ಮಹಾತ್ಮರ ಪ್ರವಚನಗಳನ್ನು, ಭಗವದ್ಗೀತಾ ಧಾರಣೆಯನ್ನು ಯಾರಾದರೂ ಮಾಡ್ತಾ ಇರ್ತಾರೋ, ಭಾಗವತ ಸಪ್ತಾಹಗಳನ್ನು, ಭಗವದ್ಗೀತಾ ಸಪ್ತಾಹಗಳನ್ನು ಯಾರು ಕೇಳ್ತಾ ಇರ್ತಾರೋ ಏನಾಗುತ್ತೆಪ್ಪ ಅಂದರೆ ಅಂತಃಕರಣ ಶುದ್ಧಿ ಆಗುತ್ತೆ, ಮನಸ್ಸೇನಾಗುತ್ತೆ ಅಮನಸ್ಕ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಎರಡು ವಿಧವಾದ ಮನಸ್ಸು ಅಂದರೆ ಅದೇ ಅಂತಃಕರಣ ಅಂತ ಹೇಳ್ತೀವಿ. ಒಂದು ಏನಾಗುತ್ತೆಪ್ಪ ಅಂದರೆ ಬಂಧನ ಮಾಡುತ್ತೆ, ಇನ್ನೊಂದು ಹೇಗುತ್ತೆ ಬಂಧನ ವಿಮೋಚನೆ ಆಗುತ್ತೆ ಅಂತ ನಾವು ಹೇಳ್ಕೊಂಡಿದ್ದೀವಿ. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ. ಆ ಮನಸ್ಸೇ ಏನಪ್ಪ ಅಂದರೆ ಬಂಧಕ್ಕೂ ಬಂಧನ ಅಂದರೆ ಏನಪ್ಪ ಅಂದರೆ ಅನಾತ್ಮಯು ಅನಾತ್ಮಜ್ಞಾನ ಸೇರಿ ಬಂಧ ಅಂತ ಹೇಳ್ತಾರೆ. ಅಂದರೆ ಪ್ರಕೃತಿಯನ್ನೇ ನಾವು ತಿಳ್ಕೊಳ್ಳೋದು, ಅದರಲ್ಲೇ ನಾವೇನಾಗ್ತೀವಿ, ಅದರನ್ನೇ ನೋಡ್ತಾ ಇರೋದು, ಅದನ್ನೇ ನಾವು ಕಾಣ್ತಾ ಇರೋದು, ಅದೇ ನನಗೆ ಇದು ಅದೇ ಬೇಕು ಅನ್ನೋದೆಲ್ಲನೂ ಏನಾಗುತ್ತೆ ಬಂಧನ ಅಂತ ಹೇಳ್ತೀವಿ. ವಿಮೋಚನೆ ಅಂದರೆ ಏನು, ಬಂಧ ಮೋಕ್ಷಣ ಆಗಬೇಕಂದ್ರೆ ಏನಪ್ಪ ಅಂದರೆ ಆ ಪ್ರಕೃತಿ ಅನ್ನೋದು ಮೂರು ಗುಣಗಳಿಂದ ಕೂಡಿದೆ. ಪ್ರ ಅಂದರೆ ಇದು ಸತ್ವಗುಣ, ಕೃ ಅಂದರೆ ರಜೋಗುಣ, ತಿ ಅಂದರೆ ತಮೋಗುಣ ಅಂತ ಹೇಳ್ತೀವಿ. ಪ್ರಕೃತಿ ಅಂದರೆ ಸತ್ವಗುಣ, ರಜೋಗುಣ, ತಮೋಗುಣ. ಅಂದರೆ ಭಗವಂತ ಯಾರಪ್ಪ ಅಂದರೆ ತ್ರಿಗುಣಾತೀತ ದತ್ತಾತ್ರೇಯ ಅಂದರೆ ನಿರ್ಗುಣ. ಭಗವಂತನಿಗೆ ಏನು ಹೇಳ್ತಾರಪ್ಪ ಅಂದರೆ ಗುಣಾತೀತನು ಅಂತ ಹೇಳ್ತಾರೆ. ಈ ಪ್ರಕೃತಿಯಲ್ಲಿ ಮೂರು ಗುಣಗಳಲ್ಲಿ ನಾವೇನು ಮಾಡ್ತಾ ಇದ್ದೀಯಪ್ಪ ಅಂದರೆ ಇದ್ದೀವಿ. ಈ ಮೂರು ಗುಣಗಳನ್ನು ದಾಟಬೇಕು. ಅದು ದಾಟಬೇಕು ಅಂದರೆ ತುಂಬ ಕಷ್ಟ. ನಾವು ಪ್ರತಿ ದಿವಸ ನೋಡ್ತಾ ಇದ್ದೀವಿ, ಸತ್ವಗುಣದಲ್ಲಿರ್ತೀವಿ, ಇಲ್ಲಾಂದರೆ ರಜೋಗುಣದಲ್ಲಿರ್ತೀವಿ, ಇಲ್ಲಾಂದರೆ ತಮೋಗುಣದಲ್ಲಿ ಇರ್ತೀವಿ. ಒಂದೊಂದು ಮಾತನಲ್ಲಿ ಮಾತ್ರ ನಾವು ಕೇಳೋಣ, ಯಾಕೆಂದರೆ ಇದು ಬಂದಿದೆಯಲ್ಲ ಅದಕ್ಕೋಸ್ಕರ. ಸತ್ವಗುಣ ಅಂದರೆ ಏನಪ್ಪ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನಿಗೆ ನಮಸ್ಕಾರ ಮಾಡಿ, ತುಳಸಿ ಪೂಜೆ ಮಾಡಿ, ದೇವರಿಗೆ ನೈವೇದ್ಯನೋ ಪೂಜೆನೋ ಮಾಡಿ ಸ್ವಲ್ಪ ಹೊತ್ತು ಪಾರಾಯಣ ಮಾಡಿದರೆ ಏನಾಗಿತ್ತು, ಆಗೋಯ್ತು. ತಿರುಗಿ ಸಾಯಂಕಾಲ ದೀಪ ಹಚ್ಚುತ್ತೀವಿ, ಇದು ಸತ್ವಗುಣ ಅಂತ ಹೇಳ್ತೀವಿ. ರಜೋಗುಣ ಅಂದರೆ ಏನಪ್ಪ ಅಂದರೆ ಎಲ್ಲೋಗ್ಬೇಕು ಅಲ್ಲೋಗ್ಬೇಕು, ಚಂಚಲ ಚಂಚಲಂಶಿ ಮನಃಕೃಷ್ಣ ಪ್ರಮಾದಿ ಬಲವದೃಢಂ ಅಂತಾರೆ. ಕಾಮ ಕ್ರೋಧಗಳು ವೇಗವಾಗಿ ಬರುತ್ತೆ ಈ ರಜೋಗುಣದಿಂದ. ಬೆಳಗ್ಗೆನಿಂದ ಸಾಯಂಕಾಲವರೆಗೂ ರಜೋಗುಣ ಜಾಸ್ತಿ ಇರುತ್ತೆ, ಬೆಳಗ್ಗೆ ಸಾಯಂಕಾಲ ಮಾತ್ರ ಸತ್ವಗುಣ ಇರುತ್ತೆ. ಆಮೇಲೆ ಮಧ್ಯ ಏನಾಗುತ್ತೆಪ್ಪ ಅಂದರೆ ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀವಲ್ಲ, ಅದು ಏನಾಗುತ್ತೆಪ್ಪ ಅಂದರೆ ತಮೋಗುಣ ಅಂತ ಹೇಳ್ತೀವಿ. ರಾತ್ರಿ ಮಲಗ್ತೀವಲ್ಲ, ಅದು ತಮೋಗುಣ ಅಂತ ಹೇಳ್ತೀವಿ. ತಮೋಗುಣ ಅಂದರೆ ಏನಪ್ಪ ಅಂದರೆ ಒಂದೊಂದಕ್ಕೂ ಒಂದೊಂದಿದೆ. ಕಾಮ ಕ್ರೋಧೋದ್ಭವಂ ವೇಗಂ ಅಂದರೆ ಏನಪ್ಪ ಅಂದರೆ ರಜೋಗುಣ ಅಂತ ಹೇಳ್ತೀವಿ. ಇದೇನಪ್ಪ ಅಂದರೆ ನಾವು ಬೇರೆಯವ್ರನ್ನ ಹಿಂಸೆ ಕೊಡೋದು, ಸೋಮಾರಿತನವಾಗಿರೋದು, ಯಾವಾಗ್ಲೂ ನಿದ್ದೆ ಮಾಡೋದು, ಇದೆಲ್ಲನೂ ನಿಜವಾಗಿ 14ನೇ ಅಧ್ಯಾಯದಲ್ಲಿ ನಮಗೆ ಗುಣತ್ರಯ ವಿಭಾಗ ಯೋಗ ಅಂತ ಇದೆ. ಅದರಲ್ಲಿ ಮೂರು ಗುಣಗಳ ಬಗ್ಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಈ ಮೂರು ಗುಣಗಳಿಂದಾನೇ ನಾವೇನು ಮಾಡ್ತೀವಿ, ಪ್ರಕೃತಿಯನ್ನೇ ಬೇಕು ಅಂತ ಅನ್ಕೋತಾ ಇದ್ದೀವಿ. ಈ ಪ್ರಕೃತಿಗೆ ಆಧಾರವಾದ ಭಗವಂತನ ಬೇಕು ಅನ್ನೋ ಭಾವನೆ ನಮಗೆ ಇಲ್ಲ ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರನೇ ಮಹಾತ್ಮರು ಏನು ಹೇಳ್ತಾರಪ್ಪ ಅಂದರೆ, ಅಂತಃಕರಣ ಚಿತ್ತಶುದ್ಧಿ ಆಗಬೇಕು ಅಂದರೆ ಏನು ಮಾಡಬೇಕಪ್ಪ ಅಂದರೆ, ವ್ಯಾಸ ಮಹರ್ಷಿ ಬರೆದಿರೋ ಆ ಗ್ರಂಥಗಳನ್ನು ಯಾವಾಗ ನಾವು ಓದ್ತಾ ಇರ್ತೀವೋ, ಮಹಾತ್ಮರಿಂದ ಕೇಳ್ತಾ ಇರ್ತೀವೋ, ಆವಾಗ ಏನಾಗ್ತೀವಪ್ಪ ಅಂದರೆ ಅಂತಃಕರಣ ಶುದ್ಧಿ ಆಗುತ್ತೆ. ಅದಕ್ಕೋಸ್ಕರನೇ ಪುರಾಣಗಳು, ಇತಿಹಾಸಗಳು, ಕಾವ್ಯಗಳು ಇವೆಲ್ಲ ಕೊಟ್ಟಿರೋದು. ಎಲ್ಲರೂ ವೇದ ಓದೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ದಾರಪ್ಪ ಅಂದರೆ, ಇದು ಮಹಾಕಾವ್ಯದ ರಾಮಾಯಣವನ್ನು ವಾಲ್ಮೀಕಿ ಮಹರ್ಷಿ ಕೊಟ್ಟಿದ್ದಾರೆ. ಇತಿಹಾಸ ಅನ್ನೋದು ಯಾರು ಕೊಟ್ಟಿದ್ದಾರಪ್ಪ ಅಂದರೆ, 1,00,000 ಶ್ಲೋಕಗಳಿರೋ ಭಾರತವನ್ನು ಕೊಟ್ಟಿದ್ದು ವೇದವ್ಯಾಸ ಮಹರ್ಷಿಗಳು. ಆಮೇಲೆ ನಮಗೆ ಮಹಾಭಾಗವತ ಪುರಾಣವನ್ನು ಕೊಟ್ಟಿದ್ದು ಯಾರಪ್ಪ ಅಂದರೆ ಭಾಗವತವನ್ನು ಕೊಟ್ಟಿದ್ದು ವೇದವ್ಯಾಸರೇ. ಅದಕ್ಕೋಸ್ಕರನೇ ವ್ಯಾಸೋಚ್ಚಿಷ್ಟಂ ಜಗತ್ಸರ್ವಂ ಅಂತ ಹೇಳ್ತಾರೆ. ವ್ಯಾಸರಿಂದ ಬಂದಿರೋ ಇದು ಯಾರು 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 ಕೊಟ್ಟಿದ್ದಾರಪ್ಪ ಅಂದರೆ ಇದೆಲ್ಲಾನು ಸಾಮಾನ್ಯರಿಗೆ ಅಲ್ಲ, ಎಲ್ಲರೂ ಕೇಳ್ಬೋದು ಅಂತ ಹೇಳೋದು. 18 ಪುರಾಣಗಳನ್ನು ಉಪಪುರಾಣಗಳನ್ನು ಕೊಟ್ಟಿದ್ದು ಯಾರಪ್ಪ ಅಂದರೆ ಈ ರೋಮ ಮಹರ್ಷಿಗಳಿಗೆ ಕೊಟ್ಟಿದ್ದಾನೆ. ಆತ ಅವ್ರ ಮಗನಾದ ಸೂತ ಮಹರ್ಷಿ ಹೇಳಿದ್ದಾರೆ. ಆ ಸೂತ ಮಹರ್ಷಿ ತಂದೆನಿಂದ ತಗೊಂಡು ಅವನೇನು ಮಾಡಿದ್ದಾರಪ್ಪ, ಮಹಾಜ್ಞಾನವನ್ನು ಪಡೆದು ಅವರು ನೈಮಿಷಾರಣ್ಯಕ್ಕೆ ಬಂದಿದ್ದಾರೆ. ನಿಜವಾಗಿ ಇವ್ರ ಬಗ್ಗೆ ತುಂಬ ಚೆನ್ನಾಗಿರುತ್ತೆ. ವೇದವ್ಯಾಸರ ಬಗ್ಗೆ, ಶುಕಮಹರ್ಷಿ ಅವ್ರ ಮಗ ಶುಕಮಹರ್ಷಿ ಬಗ್ಗೆ ಎಲ್ಲ ನಾವು ಒಂದೊಂದು ತಿಳ್ಕೊಳ್ಳೋಣ. ಯಾಕೆಂದರೆ ಅವರಿಂದನೇ ಏನು ಬಂದಿದೆ ಅಂದರೆ ನಮಗೆ ಈ ಪಾರಮಾರ್ಥಿಕ ವಿಷಯ ನಮ್ಮ ಇದು ಆರ್ಷ ಸಂಪ್ರದಾಯ ಬಂದಿದೆ, ಋಷಿ ಸಂಪ್ರದಾಯ ಬಂದಿದೆ. ನಿಜವಾಗಿ ಎಲ್ಲರಿಗೆ ಒಂದು ಗೋತ್ರ ಇದೆ, ಅವರೆಲ್ಲನೂ ಗೋತ್ರದ ಋಷಿಗಳು, ನಾವೆಲ್ಲರೂ ಋಷಿ ಮಕ್ಕಳು. ನಿಜವಾಗಿ ನಾವಿದು ತಿಳ್ಕೋಬೇಕಾಗಿದೆ. ನಾವು ಏನು ಮಾಡಬೇಕು, ಋಷಿ ಋಣವನ್ನು ತೀರಿಸ್ಬೇಕಂದ್ರೆ ಏನು ಮಾಡಬೇಕಪ್ಪ ಅಂದರೆ ಆ ಋಷಿಗಳು ಹೇಳಿದ್ದನ್ನು ನಾವು ಫಾಲೋ ಮಾಡಬೇಕು. ಯಾವಾಗ ಅನುಸರಿಸ್ತೀವೋ ಏನಾಗ್ತೀವಪ್ಪ ಅಂದರೆ ಆನಂದವಾದ ಜೀವನವನ್ನು ನಾವು ಪಡೆಯಬಹುದು ಅಂತ ಹೇಳ್ತಾ ಇದ್ದಾರೆ ಮಹಾತ್ಮರೆಲ್ಲ. ಒಂದೊಂದು ಗೋತ್ರಕ್ಕೂ ಒಂದೊಂದು ಋಷಿ ಇದ್ದಾರೆ. ನಾವೂ ಅದನ್ನು ನಾವು ತಿಳ್ಕೊಂಡು ಏನು ಮಾಡಬೇಕು, ಅದಕ್ಕೆ ಋಷಿ ಅಂದರೆ ಏನಪ್ಪ ಅಂದರೆ ಅದು ಒಂದು ಮಾತಲ್ಲಿ ಕೇಳೋಣ. ವ್ಯಾಸ ಮಹರ್ಷಿ, ಶುಕ ಮಹರ್ಷಿ, ಯಾಜ್ಞವಲ್ಕ್ಯ ಮಹರ್ಷಿ, ನಾವು ಅಗಸ್ತ್ಯ ಮಹರ್ಷಿ ಅಂತ ತಿಳ್ಕೊಳ್ತಾ ಇರ್ತೀವಿ, ಸಪ್ತ ಋಷಿಗಳು ಅಂತ. ಋಷಿ ಅಂದರೆ ಏನಪ್ಪ ಅಂದರೆ ನಾವು ಜ್ಞಾನಸ್ಯ ಪಾರಗಮಾತ್ ಇತಿ ಋಷಿಹಿ ಅಂತ ಹೇಳ್ತೀವಿ. ಜ್ಞಾನದ ತೀರವನ್ನು ಸೇರ್ಕೊಂಡಿರೋರು ಯಾರಿರ್ತಾರೋ ಅವ್ರಿಗೆ ಋಷಿಗಳು ಅಂತ ಹೇಳ್ತಾರೆ. ಜ್ಞಾನದ ತೀರ ಏನಪ್ಪ ಅಂದರೆ ಭಗವಂತನು ಹೊಂದಿದ್ದಾರೆ ಅಂತ ಅರ್ಥ. ಜ್ಞಾನವನ್ನು ಪಡೆಯೋದೇನಕ್ಕಪ್ಪ ಅಂದರೆ ಜ್ಞಾನ ದೇವತು ಕೈವಲ್ಯಂ. ಜ್ಞಾನದಿಂದ ಏನು ಬರುತ್ತೆಪ್ಪ ಅಂದರೆ ಕೈವಲ್ಯ ಪ್ರಾಪ್ತಿ, ಮೋಕ್ಷ ಪ್ರಾಪ್ತಿ ಬರುತ್ತೆ. ಅದಕ್ಕೆ ಜ್ಞಾನಾದೇವತು ಕೈವಲ್ಯಂ ಅಂತ ಹೇಳ್ತಾರೆ. ಮೊದಲು ಜ್ಞಾನ ಬೇಕು, ಆಮೇಲೆ ಏನಾಗುತ್ತೆ, ಜ್ಞಾನದಿಂದ ಮೋಕ್ಷ ಸ್ಥಿತಿಯನ್ನು ಪಡಿತೀವಿ ಅಂತ ಹೇಳ್ತಾರೆ ಮಹಾತ್ಮರು. ಅಷ್ಟೇ ಅಲ್ಲ, ನಿಜವಾಗಿ ಹೇಳಬೇಕು ಅಂದರೆ ಕೈವಲ್ಯ ಅಂದರೆ ಏನು, ಮೋಕ್ಷ ಅಂದರೆ ಮುಚಲ್ ಅನ್ನೋ ಧಾತುವಿನಿಂದ ಬಂದಿರೋದು, ಬಿಡುಗಡೆ ಅಂತ ಅರ್ಥ. ನಮ್ಮನ್ನು ಬಿಡುಗಡೆ, ಈ ಪ್ರಪಂಚದ ವ್ಯಾಮೋಹದಿಂದ ಬಿಡುಗಡೆ ಮಾಡೋದೇ ಮೋಕ್ಷ ಅಂತ ಹೇಳ್ತೀವಿ. ನೀವು ಇದು ಇನ್ನು ಕೈವಲ್ಯ ಅಂದರೆ ಏನಪ್ಪ ಅಂದರೆ ದೇಹೇಂದ್ರಿಯ ವಿರಹಿಣ ಇದು ಅದ್ವಿತೀಯತೆಯ ಅವಸ್ಥಾನಂ ಇತಿ ಕೈವಲ್ಯಮು ಅಂತ ಹೇಳ್ತಾರೆ. ದೇಹ ಇಂದ್ರಿಯ ವಿರಹಿಣ ಎಲ್ಲಕ್ಕೂ ಏನಕ್ಕೂ ಸಂಬಂಧ ಇಲ್ಲ. ಅದು ದೇಹೇಂದ್ರಿಯ ವಿರಹಿಣ ಆತ್ಮನಃ ಅವಸ್ಥಾನಂ ಇತಿ ಕೈವಲ್ಯಮು ಅಂತ ಹೇಳ್ತೀವಿ. ದೇಹೇಂದ್ರಿಯ ಬಗ್ಗೆ ನೋಡಿ, ನಿದ್ದೆ ಮಾಡ್ತೀವಿ, ದೇಹನೂ ಇಲ್ಲ, ಮನಸ್ಸೂ ಇಲ್ಲ, ಬುದ್ಧಿ ಇಲ್ಲ, ನಿಜಂಗ ಗಾಢ ಸುಷುಪ್ತ್ಯಾವಸ್ಥಾ ಅಂತ ಹೇಳ್ತೀವಿ. ಆವಾಗ ಏನೂ ಇಲ್ಲ, ಆನಂದವಾಗಿದ್ದೀನಿ. ಇದು ಎಲ್ಲರಿಗೂ ಸಾರ್ವತ್ರಿಕ ಅನುಭವ. ನಿಜವಾಗಿ ಹೇಳಬೇಕು ಅಂದರೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ನಿದ್ದೆ ಬರ್ತಾ ಇದ್ದರೆ ಚೆನ್ನಾಗಿ ಏನಾಗುತ್ತೆ ನಮ್ಗೆ ಅನಿಸುತ್ತೆ, ಆನಂದವಾಗಿದ್ದೀವಿ, ನಿದ್ದೆ ಮಾಡಿದ್ದೀನಿ, ತುಂಬ ಹಗರವಾಗಿದೆ ನಮ್ಮ ಶರೀರ, ಎಷ್ಟು ಕೆಲಸ ಆದರೂ ಮಾಡ್ಬೋದು ಅಂತೆ. ಏನಾಗಿದೆಪ್ಪ, ಮನಸ್ಸಿಲ್ಲ, ಇಂದ್ರಿಯಗಳಿಲ್ಲ, ಕೆಲಸಗಳಿಲ್ಲ, ವೃತ್ತಿಗಳಿಲ್ಲ. ನಿವೃತ್ತಿ ಮಾರ್ಗ ಅಂತ ಹೇಳ್ತಾರೆ. ವೃತ್ತಿ ಎಲ್ಲ ಏನಾಗಿದೆಯಪ್ಪ ಅಂತೆ, ಏನು ವೃತ್ತಿ ಅಂದರೆ ಏನು ಕೆಲಸ ಇಲ್ಲ, ಏನು ಕರ್ಮ ಇಲ್ಲ. ಅದಕ್ಕೆ ನಿದ್ದೆ ಅನ್ನೋದು ಏನಪ್ಪ ಅಂದರೆ ಸಾರ್ವತ್ರಿಕ ಅನುಭವದಲ್ಲಿ ಆನಂದ ಸ್ವರೂಪ, ಆ ಆನಂದವೇ ಭಗವಂತ ಅಂತ ಹೇಳ್ತಾರೆ. ನಮಗೆ ಎಲ್ಲರಿಗೂ ಗೊತ್ತು ಆನಂದ ಇರೋದು ಎಲ್ಲಪ್ಪ ಅಂದರೆ ಭಗವಂತನ ಹತ್ರನೇ. ಸತ್ತು ಚಿತ್ತು ಆನಂದ ಅಂತ ಹೇಳ್ತೀವಿ. ಶಾಶ್ವತವಾಗಿರೋ ಬ್ರಹ್ಮನ ಹತ್ರನೇ, ದೇವರ ಹತ್ರನೇ ಇರೋದು. ಭೂತ ಭವಿಷ್ಯತ್ತು ವರ್ತಮಾನ ಕಾಲದಲ್ಲಿ ಏನು ಶಾಶ್ವತವಾಗಿರೋ ಯಾವರಪ್ಪ ಅಂದರೆ ಭಗವಂತ ಅಂತ ಹೇಳ್ತೀವಿ. ತ್ರಿಕಾಲ ಅಬಾಧ್ಯಮು ಅಂತ ಹೇಳ್ತೀವಿ. ಮೂರು ಕಾಲಗಳಲ್ಲಿ ಅವನು ಯಾವಾಗಲೂ ಶಾಶ್ವತವಾಗಿರ್ತಾನೆ, ಅವನು ಯಾವಾಗಲೂ ಇರೋದಕ್ಕೆಂದರೆ ಸತ್ ಅಂತ ಹೇಳ್ತಾರೆ. ಎಲ್ಲ 84 ಜೀವರಾಶಿಗಳನ್ನು ಏನಪ್ಪ ಅಂದರೆ ಅವ್ರಿಗೇನು ಗೊತ್ತಾಗೋದಿಲ್ಲ, ಅದಕ್ಕೆ ಚಿತ್ ಅಂತ ಹೇಳ್ತಾರೆ, ಚೈತನ್ಯ ಅಂತ ಹೇಳ್ತಾರೆ. ಅದೆಲ್ಲ ಜಡ ಪದಾರ್ಥ. ಈ ಜಡವಾದ ಶರೀರವನ್ನು ಏನು ಮಾಡಬೇಕಪ್ಪ ಅಂದರೆ ಚೈತನ್ಯವಾಗಿ ಮಾಡಿರೋದು ದೇವರು ಅಂತ ಹೇಳ್ತಾರೆ. ಇನ್ನು ಏನಪ್ಪ ಅಂದರೆ ನೋಡಿ, ಮನಸ್ಸು ಸುಷುಪ್ತಿನಲ್ಲಿಲ್ಲ, ಆನಂದವಾಗಿದ್ದೀನಿ, ಅದಕ್ಕೆ ಸಚ್ಚಿದಾನಂದ ಅಂತ ಭಗವಂತನಿಗೆ ಹೆಸರು ಅಂತ ಹೇಳ್ತಾರೆ. ನಮ್ಮ ಮನಸ್ಸು ಭಗವಂತನಲ್ಲಿ ಲಯವಾದರೆ ಏನಾಗುತ್ತೆಪ್ಪ ಅಂದರೆ ಸಮಾಧಿ ಅಂತ ಹೇಳ್ತೀವಿ, ಕೈವಲ್ಯ. ಅದಕ್ಕೆ ಏನು ಹೇಳ್ತಾರಪ್ಪ ಅಂದರೆ ದೇಹೇಂದ್ರಿಯ ವಿರಹಿಣಃ ಆತ್ಮನಃ ಅವಸ್ಥಾನಂ ಇತಿ ಕೈವಲ್ಯಮು ಅಂತ. ದೇಹೇಂದ್ರಿಯಗಳಲ್ಲಿ ನನಗೆ ಯಾವ ಸಂಬಂಧನೂ ಇಲ್ಲ, ಆತ್ಮದಲ್ಲಿ ಆತ್ಮೈವ ಆತ್ಮನಾ ತುಷ್ಟಃ ಅಂತ ಹೇಳ್ತಾರೆ ಭಗವದ್ಗೀತೆಯಲ್ಲಿ. ತನ್ನ ಆತ್ಮ ಎಂದೇ ತಾನು ಸಂತುಷ್ಟನಾಗಿರ್ತಾನೆ, ನನ್ನೊಳಗಡೆ ಆನಂದದಲ್ಲೇ ಇರ್ತೀನಿ ಅಂತ ಎರಡನೇ ಅಧ್ಯಾಯದಲ್ಲಿ ಭಗವದ್ಗೀತೆಯಲ್ಲಿ ಬರುತ್ತೆ. ಅದಕ್ಕೋಸ್ಕರ ನಾವು ಸಚ್ಚಿದಾನಂದ ಸ್ವರೂಪನಾದ ಆ ಸ್ವರೂಪದಲ್ಲಿ ಆನಂದ ಇದೆ, ಚಿತ್ ಅಂತಾರೆ. ಇದೆಲ್ಲ ಜಡ, ಇದನ್ನೆಲ್ಲ ಚೈತನ್ಯವಾಗಿ ಮಾಡಿರೋದು ಯಾರಪ್ಪ ಅಂದರೆ ಚಿತ್ ಅಂತ ಹೇಳ್ತಾರೆ. ನನ್ನ ಸ್ವರೂಪ ಏನು, ನಾನು ಯಾವಾಗಲೂ ಆನಂದವಾಗಿ ಇರಬೇಕು ಅಂತ ಇದ್ದೀನಲ್ಲ, ಅದಕ್ಕೆ ಸಚ್ಚಿದಾನಂದ. ಭಗವಂತನ ಏನಪ್ಪ ಲಕ್ಷಣಗಳಂದರೆ ಸಚ್ಚಿದಾನಂದ, ಸತ್ತು ಚಿತ್ತು ಆನಂದ, ಸರ್ವವ್ಯಾಪಕ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಮಹಾತ್ಮರು ತೈತ್ರಿಯೋಪನಿಷತ್ತಲ್ಲೂ, ಸತ್ಯಜ್ಞಾನಂ ಅನಂತಂ ಬ್ರಹ್ಮ ಆನಂದೋ ಬ್ರಹ್ಮೇತಿ ವ್ಯಜಾನಾತ್ ಅಂತ ಹೇಳ್ತಾರೆ. ಸತ್ಯಮು ಜ್ಞಾನಮು ಅನಂತಮು ಆನಂದಮು ಸರ್ವವ್ಯಾಪಕಮು ಅಂತ. ಇದಕ್ಕೆಲ್ಲ ಏನು ಹೇಳ್ತಾರಪ್ಪ ಅಂದರೆ ಆ ಭಗವಂತನ ಹೇಳ್ತಾರೆ. ಆ ಭಗವಂತನ ಬಗ್ಗೆ ನಾವು ಯಾವಾಗಲೂ ತಿಳ್ಕೊಳ್ತೀವೋ ಏನಾಗುತ್ತೆಪ್ಪ ಅಂದರೆ ಆನಂದವಾಗಿರ್ತೀವಿ ಅಂತ ನಮಗೆ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಈ ಪುರಾಣಗಳು ಕಾವ್ಯಗಳು ಎಲ್ಲ ಬಂದಿದೆ ಅಂತ ನಮಗೆ ಗೊತ್ತಾಗಿದೆ. ಇವಾಗ ಸೂತ ಮಹರ್ಷಿಗಳಿಗೆ ಶೌನಕಾದಿ ಮಹಾಮುನಿಗಳು ಅವರನ್ನು ಇಡೀ ನೈಮಿಷಾರಣ್ಯದಲ್ಲಿ ಅರ್ಘ್ಯಪಾದ್ಯಗಳನ್ನು ಕೊಟ್ಟು ಅವರನ್ನು ಪೂಜಿಸಿ ಅವರ ಹತ್ರ ನಮಗೆ ಈ ಯಜ್ಞ ಆದ ಮೇಲೆ ನಮಗೆ ಒಂದು ಇದೇನು ಒಂದು ಪುರಾಣವನ್ನು ಹೇಳಿ ಅಂತ ಹೇಳ್ತಾರೆ. ಈ ಮಾಘ ಮಾಸದ ಪುರಾಣ ಎಲ್ಲಿ ಬಂದಿದೆಯಪ್ಪ ಅಂತೆ ಪದ್ಮ ಪುರಾಣದಲ್ಲಿ ಅಂತ ಒಳಗಡೆ ಬಂದಿರೋದು. ಈ ಪುರಾಣವನ್ನು ಯಾರು ಹೇಳ್ತಾ ಇದ್ದಾರಪ್ಪ ಅಂದರೆ ಸೂತ ಮಹರ್ಷರು ಶೌನಕಾದಿ ಮಹಾಮುನಿಗಳಿಗೆ ಹೇಳ್ತಾ ಇದ್ದಾರೆ. ಇದು ಇವತ್ತು ನಾನು ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನಾ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಹರಿ ಓಂ ಶ್ರೀ ಗುರುಭ್ಯೋ ನಮಃ.